ವೀಕ್ಷಕರೇ ನಮಸ್ಕಾರಗಳು. RCB ಅಭಿಮಾನಿಗಳಿಗೆ ಮತ್ತೊಂದು ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು ವೀಕ್ಷಕರೇ, RCB ತಂಡಕ್ಕೆ ಇದೀಗ ಮತ್ತೊಬ್ಬ ಡೆಡ್ಲಿ ಬೌಲರ್ ಎಂಟ್ರಿ ಕೊಟ್ಟಿದ್ದಾನೆ. ಇನ್ನು ವೀಕ್ಷಕರೇ, ಈತನು RCB ತಂಡಕ್ಕೆ ಬಲಿಷ್ಠ ಬೌಲರ್ ಆಗಬಹುದು. ಹೌದು ವೀಕ್ಷಕರೇ, ಈಗಾಗಲೇ RCB ತಂಡವು 2025ರ ಟಾಟಾ IPL ಆವೃತ್ತಿಯಲ್ಲಿ ನಿನ್ನೆ ತಾನೇ ಕ್ವಾಲಿಫೈ ಆಗಿತ್ತು. ಆದರೆ ವೀಕ್ಷಕರೇ, ಇದೀಗ ಮತ್ತೆ RCB ತಂಡದ ಫ್ರಾಂಚೈಸಿ ಮತ್ತೆ ಅಭಿಮಾನಿಗಳಿಗೆ ಒಂದು ದೊಡ್ಡ ಗುಡ್ ನ್ಯೂಸ್ ಕೊಟ್ಟಿತ್ತು. ಹೌದು ವೀಕ್ಷಕರೇ, ಈ ಡೆಡ್ಲಿ ಬೌಲರ್ ಎಂಟ್ರಿ ಕೊಟ್ಟ ಕೂಡಲೇ ಇದೀಗ Top 4 ತಂಡಗಳು ನಡುಗುತ್ತಿವೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯುವುದಕ್ಕಿಂತ ಮುಂಚಿತವಾಗಿ RCB ತಂಡಕ್ಕೆ ಎಂಟ್ರಿ ಕೊಟ್ಟಿರುವಂಥ ಬೌಲರ್ಗೆ ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ welcome ಎಂದು ಟೈಪ್ನ ಮಾಡಿ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಹಾಗೆ ಪ್ರತಿಯೊಬ್ಬರೂ ಕೂಡ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಬಹುದು. ಹೌದು ವೀಕ್ಷಕರೇ, ಜಿಂಬಾಬ್ವೆ ತಂಡದ ವೇಗದ ಬೌಲರ್ ಆಗಿದ್ದ muzrabani ಅವರು ಲುಂಗಿ ಎನ್ಗಿಡಿಯವರ ಬದಲಿಗೆ ಇದೀಗ RCB ತಂಡವನ್ನು ಸೇರಿಕೊಂಡಿದ್ದಾರೆ. ಇನ್ನು ವೀಕ್ಷಕರೇ, ಸೌತ್ ಆಫ್ರಿಕಾ ತಂಡದ ವೇಗದ ಬೌಲರ್ ಆಗಿದ್ದ ಲುಂಗಿಯವರು ಇದೀಗ 26ವರೆಗೆ RCB ತಂಡದಲ್ಲಿ ಅವೈಲೇಬಲ್ ಇರುವುದಿಲ್ಲ. ಇನ್ನು ಇವರ ಬದಲಿಗೆ ಟೆಂಪರವರಿ ರಿಪ್ಲೇಸ್ಮೆಂಟ್ ಆಗಿ muzrabani ಅವರು ಸೇರಿಕೊಂಡಿದ್ದು, ಇದೀಗ RCB ತಂಡದ ಬೌಲಿಂಗ್ ಲೈನಪ್ ಕೂಡ ಇನ್ನಷ್ಟು ಬಲಿಷ್ಠಗೊಂಡಿದೆ. ವೀಕ್ಷಕರೇ, ಇದಾಗಿತ್ತು ಈ ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್.